ಸಂಗೀತ ಕಲಿಕೆಯಿಂದ ಆತ್ಮವಿಶ್ವಾಸ ವೃದ್ಧಿಸುವ ಜೊತೆಯಲ್ಲಿ ಮನೋವಿಕಸನ ಸಾಧ್ಯ, ಮನುಷ್ಯನಲ್ಲಿನ ಖಿನ್ನತೆ ದೂರ ಆಗ್ತದೆ ಎಂದು ಸುಗಮ ಸಂಗೀತ ಪರಿಷತ್ ಕಲಾವಿದೆ ಶುಭ ಹರ್ಷ ಅಭಿಪ್ರಾಯಪಟ್ಟರು. ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಬೇಡನ್ ಪವರ್ ಹಾಲ್ನಲ್ಲಿ ಆಯೋಜಿಸಿದ್ದ ಜಿಲ್ಲಾ ಮಟ್ಟದ ಗಾಯನ ಸ್ಪರ್ಧೆ ಉದ್ಘಾಟಿಸಿ ಮಾತನಾಡಿದರು. ಸ್ಪರ್ಧೆಗಳಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಅಂದ್ರೆ ಭಾಗವಹಿಸೋದು ಅತಿ ಮುಖ್ಯ ಆಗ್ತದೆ. ಇಂತಹ ವೇದಿಕೆಗಳನ್ನ ಉಪಯೋಗಿಸಿಕೊಂಡ್ರೆ ಮಕ್ಕಳಲ್ಲಿ ಪ್ರತಿಭೆ ಅನಾವರಣಗೊಳ್ತದೆ ಎಂದು ತಿಳಿಸಿದರು. ಇನ್ನು ಹಿಂದೂಸ್ತಾನಿ ಗಾಯಕಿ ರೇಣುಕಾ ಕೋರಂಟೈನ್ ಮಾತನಾಡಿ, ಸಂಗೀತದಿಂದ ಧ್ವನಿ ಸಂಸ್ಕರಣೆ ಆಗ್ತದೆ ಹಾಗೂ ಸದಾ ಹಸನ್ಮುಖಿಗಳಾಗಿರ್ತವೆ. ಸಂಗೀತ ಅಭ್ಯಾಸದಿಂದ ಒತ್ತಡ ನಿರ್ವಹಣೆ ಆಗ್ತದೆ. ಬಾಲ್ಯದಿಂದಲೇ ಮಕ್ಕಳಿಗೆ ಸಂಗೀತದ ಆಸಕ್ತಿಯನ್ನ ಬೆಳೆಸಬೇಕು ಎಂದರು. ಇನ್ನು ಕೇಂದ್ರ ಸ್ಥಾನಿಕ ಆಯುಕ್ತ ಜಿ ವಿಜಯಕುಮಾರ್ ಮಾತನಾಡಿ, ಸಂಗೀತವನ್ನ ಶ್ರದ್ಧೆಯಿಂದ ಕಲಿತು ಅಭ್ಯಾಸ ಮಾಡಬೇಕು. ಇದರಿಂದ ವಿದ್ಯಾಭ್ಯಾಸಕ್ಕೂ ಸಹ ಒಳ್ಳೆಯದಾಗ್ತದೆ. ಪ್ರತಿ ವರ್ಷ ನಡೆಯುವ ಸ್ಪರ್ಧೆಯಲ್ಲಿ ಜಿಲ್ಲೆಯ ವಿವಿಧ ತಾಲೂಕಿನಿಂದ 150ಕ್ಕೂ ಹೆಚ್ಚು ಸ್ಕೌಟ್ಸ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಗಳು ವಿಶೇಷವಾಗಿ ಭಾಗವಹಿಸುತ್ತಾರೆ. ಇನ್ನು ಜಿಲ್ಲಾ ಪ್ರಧಾನ ಆಯುಕ್ತೆ ಶಕುಂತಲಾ ಚಂದ್ರಶೇಖರ್ ಮಾತನಾಡಿ, ಜಿಲ್ಲಾ ಮಟ್ಟದ ಸ್ಪರ್ಧೆಯಲ್ಲಿ ವಿಜೇತರಾದ 7 ವಿಭಾಗದ ಮಕ್ಕಳು ರಾಜ್ಯ ಮಟ್ಟದಲ್ಲಿ ಭಾಗವಹಿಸಲು ಅವಕಾಶ ಇರ್ತದೆ. ಇನ್ನು ಸಂಗೀತದಿಂದ ವಿದ್ಯಾರ್ಥಿಗಳು ಪರಿಪೂರ್ಣರಾಗ್ತಾರೆ. ಸಂಗೀತ, ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಕ್ಕಳ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತವೆ ಎಂದರು.
ತೀರ್ಪುಗಾರರೇ ಹಾಗೂ ನಮ್ಮ ಜಿಲ್ಲಾ ಪದಾಧಿಕಾರಿಗಳಾದ ಶ್ರೀಯುತ ಮಲ್ಲಿಕಾರ್ಜುನ್ ತಾನೂರವರೇ, ಜಿ ವಿಜಯಕುಮಾರ್ ಅವರೇ ಹಾಗೂ ಈ ಎಲ್ಲ ಗೀತ ಗಾಯನದ ಉಸ್ತುವಾರಿಯನ್ನು ನೋಡಿಕೊಂಡು ನಿಮಗೆಲ್ಲ ಈ ಒಂದು ವ್ಯವಸ್ಥೆಯನ್ನು ಮಾಡಿರುವಂತಹ ಶ್ರೀಯುತ ವೀರೇಶಪ್ಪನವರೇ ಹಾಗೂ ಇಲ್ಲಿ ಸೇರಿರುವಂತಹ ಎಲ್ಲ ಶಿಕ್ಷಕ ಶಿಕ್ಷಕಿಯರೇ ಮತ್ತು ಗೀತ ಗಾಯನ ಸ್ಪರ್ಧೆಗಾಗಿ ಸ್ಪರ್ಧಾಳುಗಳಾಗಿ ಇಲ್ಲಿ ಆಗಮಿಸಿರುವಂತಹ ಎಲ್ಲ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಆದರೆ ಇಷ್ಟು ಜನ ಬಂದಿದ್ದು ತುಂಬಾ ಖುಷಿ ಆಯ್ತು ನಮಗೆ. ಕಾಂಪಿಟೇಷನ್ ಅಂತ ಅದಕ್ಕೊಂದು ಹೇಳಿದ್ರೆ ಸಾಂಗ್ ಇರಲ್ಲ, ವಿವಿಧ ಸ್ತರಗಳಲ್ಲಿ ಅವಕಾಶ ಇರೋದು. ಪ್ರತಿ ಅವಕಾಶ ನಾವಿಲ್ಲಿ ಕೊಡ್ತೀವಿ ನಿಜ.
ದಿನಾನ ದಿನ್ ದಿನಾನ ದಿನ್ನ ದಿನ್ ದಿನಾನ ದಿನ್ ದಿನಾನ ದಿನ್ ದಿನಾನ ದಿನ್ನ ದಿನ್ ದಿನಾನ ದಿನ್ನ.
Let's go!